ಗಣೇಶ ಹಬ್ಬದ ವಿಶೇಷ ಕಾರ್ಯಕ್ರಮಗಳು. ಲಕ್ಷ್ಮೀ ಶ್ರೀನಿವಾಸ ಗುರುಗಳು ನಡೆಸಿಕೊಡುವ ವಿಶೇಷ ಜೀವನಾಮೃತ ಬೆಳಗ್ಗೆ 8:30ಕ್ಕೆ. ಹಬ್ಬದ ಸಂಭ್ರಮಕ್ಕೆ ಭರ್ಜರಿ ಸೀರೆ ಕೊಡೋ ವಿಶೇಷ ನಾರಿಗೊಂದು ಸೀರೆ ಮಧ್ಯಾಹ್ನ 1 ಗಂಟೆಗೆ. ಹಿರಿತೆರೆ ನಟ ಅಭಿಜಿತ್ ಅವರ ಜೊತೆ ನಮ್ಮನೆ ಗೃಹಲಕ್ಷ್ಮಿ ಸ್ಪೆಷಲ್ ಸಂಚಿಕೆಗಳು ಮಧ್ಯಾಹ್ನ 2 ಗಂಟೆಗೆ. ಗೌರಿ ಗಣೇಶೋತ್ಸವದ ಪ್ರಯುಕ್ತ ನಾನ್ ಸ್ಟಾಪ್ ಮನರಂಜನೆಯ ಅದ್ಧೂರಿ ಸಿರಿಕನ್ನಡೋತ್ಸವ ಸಂಜೆ 6:30ಕ್ಕೆ ಮಿಸ್ ಮಾಡದೆ ನೋಡಿ.
ಯಾಕೆ ಬಡ್ದಾಡ್ತಿ ತಮ್ಮ ಮಾಯಾ ನೆಚ್ಚಿ ಸಂಸಾರ ನೆಚ್ಚಿ.
ಕಂಬದ ಮ್ಯಾಲಿನ ಗೊಂಬೆಯೇ ನಂಬಲೇನ ನಿನ್ನ ನಗೆಯನ್ನ.
ತಿಂಗಳು ಮುಳುಗಿದವೋ ರಂಗೋಲ ಬೆಳಗಿದವೋ.
ಮಂಗಳಾರತಿಯ ಬೆಳಗಿರೆ ಮಾದೇವನಿಗೆ ಹೂವ ಚೆಲ್ಲಾಡ ಬನ್ನೀರೇ.
ಶನಿವಾರ ಗಣೇಶ ಹಬ್ಬದ ವಿಶೇಷ ಕಾರ್ಯಕ್ರಮಗಳು. ಈ ದಿನದ ಎಲ್ಲ ಕಾರ್ಯಕ್ರಮಗಳ ಪ್ರಾಯೋಜಕರು ಪ್ರೆಸೆಂಟೆಡ್ ಬೈ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯ ಉತ್ಕೃಷ್ಟ ಉತ್ಪನ್ನಗಳು. Co presented by Amrut Noni Reach Root Premium Hair Oil. ನಿಮ್ಮ ಕೂದಲನ್ನು ಇರಿಸುತ್ತದೆ ಸ್ಟ್ರಾಂಗರ್ ಒಳಗಿಂದ, ಸ್ಟೈಲಿಶ್ ಹೊರಗಿಂದ. ಮತ್ತು Haier QLED UHD LED powered by Google TV. Powered by Shrikrishna ಹಳ್ಳಿ ತುಪ್ಪ, ಅರ್ಧ ಲೀಟರ್ ಪೌಚ್ನೊಂದಿಗೆ 150 ರೂಪಾಯಿಯ ಕಂಟೈನರ್ ಉಚಿತ. ಪರಿಶುದ್ಧ ಕಡಲೆ ಹಿಟ್ಟಿನೊಂದಿಗೆ ತಯಾರಾದ Sadguru Ayurveda gram flour soap. Sangeetha mobiles, ಸಂಗೀತ ಅಂದ್ರೆ ಗ್ಯಾರಂಟಿ ಪ್ರೈಸ್. ಅಜ್ಜಿಯ ಸಾಂಪ್ರದಾಯಿಕ ಕೈರುಚಿಗೆ IHP Iyengar sambar powder.